ನೀವು ನಾಯಿ ಪ್ರಿಯರೇ? ನಿಮ್ಮ ಮನೆಯಲ್ಲಿ ಮುದ್ದಾದ ನಾಯಿಗಳಿವೆ? ಹಾಗಿದ್ದರೆ ತುಂಬಾ ಜಾಗೃತೆ ವಹಿಸಿ. ಸುಡು ಬಿಸಿಲಲ್ಲಿ ದಾಂಗುಡಿ ಇಡುವ ಮಾರಣಾಂತಿಕ ಕಾಯಿಲೆಗಳ ಬಗ್ಗೆ ಜಾಗೃತೆ ವಹಿಸಿ. ಹೌದು, ಇತ್ತೀಚಿನ ವರ್ಷಗಳಲ್ಲಿ ನಾಯಿಯ ಪಾಲನೆ ಪೋಷಣೆ ಹೆಚ್ಚಾಗಿದ್ದರೂ ಅವುಗಳ ಆರೋಗ್ಯದ ಬಗ್ಗೆ ಮಾಹಿತಿ ಕೊರತೆ ಮತ್ತು ನಿರ್ಲಕ್ಷ್ಯದಿಂದಾಗಿ ಮನೆಯ ಮುದ್ದಿನ ನಾಯಿಗಳು ಅಕಾಲಿಕವಾಗಿ ಸಾವನ್ನಪ್ಪುತ್ತಿವೆ. ಈ ವರ್ಷವೂ ಫೆಬ್ರವರಿಯಲ್ಲೇ ಬಿಸಿಲು ಕಾಯುತ್ತಿರುವುದರಿಂದ ಸಹಜವಾಗಿಯೇ ನಾಯಿಗಳ ಮೇಲೆ ಇದರ ಎಫೆಕ್ಟ್ ಆರಂಭವಾಗಿದೆ. ನಾಯಿಗಳನ್ನು ಕಾಡುವ ಪ್ರಮುಖ ಕಾಯಿಲೆಗಳ ಪೈಕಿ ಜಿಲ್ಲಾ ಪಶು ವೈದ್ಯಕೀಯ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಕ್ಯಾಪ್ಟನ್ ತಿಮ್ಮಯ್ಯ ಚಿತ್ತಾರದೊಂದಿಗೆ ಮಾತನಾಡಿದ್ದಾರೆ. ನಾಯಿಗಳಲ್ಲಿ ಉಸಿರಾಟದ ವ್ಯವಸ್ಥೆಯ ಮೇಲೆ ದಾಳಿ ಮಾಡುವ ಸಾಂಕ್ರಾಮಿಕ ವೈರಸ್ನಿಂದ ಕ್ಯಾನೈನ್ ಡಿಸ್ಟೆಂಪರ್ ಎಂಬ ಕಾಯಿಲೆ ಬರುತ್ತಿದೆ. ಕೆಮ್ಮು, ಸೀನು, ಮೂಗು ಸೋರುವುದು, ಉಸಿರಾಟದ ತೊಂದರೆ, ವಾಂತಿ ಭೇದಿ, ಹಸಿವಾಗದಿರುವುದು, ಆಲಸ್ಯ, ತಲೆ ಓರೆಯಾಗುವುದು, ಭಾಗಶಃ ಅಥವಾ ಸಂಪೂರ್ಣ ಪಾರ್ಶ್ವವಾಯು, ಸಪ್ಪೆಯಾಗಿರುವುದು ಇತ್ಯಾದಿ ರೋಗದ ಲಕ್ಷಣಗಳು. ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವ ಇನ್ನೊಂದು ಕಾಯಿಲೆ ಎಂದರೆ ಕ್ಯಾನೈನ್ ಪಾರ್ವೋವೈರಸ್. ಇದು ವಿಶೇಷವಾಗಿ ನಾಯಿ ಮರಿಗಳು ಮತ್ತು ಲಸಿಕೆ ಹಾಕದ ನಾಯಿಗಳ ಮೇಲೆ ಪರಿಣಾಮ ಬೀರುವ ವೈರಲ್ ಸೋಂಕು. ಸೋಂಕಿನ ಮೊದಲ ಲಕ್ಷಣವೆಂದರೆ ಆಲಸ್ಯ, ಹಸಿವಿನ ಕೊರತೆ ಮತ್ತು ಜ್ವರ. ವೈರಸ್ ಮುಂದುವರಿದಂತೆ ನಾಯಿಗಳು ವಾಂತಿ ಮತ್ತು ಅತಿಸಾರದಿಂದ ಬಳಲಲು ಪ್ರಾರಂಭ ಮಾಡುತ್ತವೆ. ಇದರ ಪರಿಣಾಮವಾಗಿ ನಿರ್ಜಲೀಕರಣ ಮತ್ತು ಹೆಚ್ಚಿನ ಹೃದಯ ಬಡಿತ ಕಂಡುಬರಬಹುದು. ಆರಂಭಿಕ ಹಂತದಲ್ಲೇ ವೈದ್ಯರನ್ನು ಸಂಪರ್ಕಿಸಿದರೆ ನಿಮ್ಮ ನಾಯಿಯನ್ನು ಉಳಿಸಿಕೊಳ್ಳಬಹುದು ಎನ್ನುತ್ತಾರೆ ಡಾಕ್ಟರ್ ಕ್ಯಾಪ್ಟನ್ ತಿಮ್ಮಯ್ಯ. ಜಾಗತಿಕ ತಾಪಮಾನ ಹೆಚ್ಚಾದಂತೆ ಎಲ್ಲ ಜೀವಿಗಳು ಶಾಖದ ವಿಕೋಪಕ್ಕೆ ತುತ್ತಾಗಬಹುದು. ಜೊತೆಗೆ ಈಗ ನಾಯಿಗಳನ್ನು ಸವಾರಿ ಹೊಡಿಸುವ ಪ್ರವೃತ್ತಿ ಅಥವಾ ಡಾಗ್ ಶೋಗಳಂಥ ಕಾರ್ಯಕ್ರಮಗಳಿಂದಲೂ ರೋಗ ಹರಡಬಹುದು ಎನ್ನುತ್ತಾರೆ ಡಾಕ್ಟರ್ ತಿಮ್ಮಯ್ಯ.
ಆ, ನಾಯಿಗಳಲ್ಲಿ ಸಾಮಾನ್ಯವಾಗಿ ಈಗ ಪಾರ್ವೋ ವೈರಲ್ ಡೈರಿಯಾ ಅಂತ ಒಂದು ಕಾಯಿಲೆ ಇದೆ, ಅಂದರೆ ವಾಂತಿ ಮತ್ತು ಭೇದಿ. ಸೊ ಈ ವಾಂತಿ ಭೇದಿ ಕಾಯಿಲೆ ಅಂತ ಹೇಳಿದ್ರೆ ಫಸ್ಟ್ ಡೇ ಊಟ ಮಾಡಲ್ಲ ಅಂತ ಬರ್ತಾರೆ, ಎರಡನೇ ದಿವಸಕ್ಕೆ ಅದು ವಾಂತಿ ಭೇದಿ ಶುರು ಆಗುತ್ತೆ. ಇಲ್ಲ ವಾಂತಿ ಭೇದಿ ಅಂತಲೇ ಬರ್ತಾರೆ, ಎರಡು ದಿವಸ ಮೂರು ದಿವಸ ಊಟ ಮಾಡದಿದ್ದಾಗ ಅಲ್ಲಿಂದನೇ ಬರೋದು ಅವರು. ಸಾಮಾನ್ಯವಾಗಿ ಊಟ ಮಾಡದ ಊಟ ಬಿಟ್ಟ ತಕ್ಷಣ ಬರಲ್ಲ. ಸೊ ಎರಡು ದಿವಸ ಆಗಿ ವಾಂತಿ ಭೇದಿ ಯಾವಾಗ ಶುರು ಆಯಿತು ಆವಾಗ ಓಡ್ ಬರ್ತಾರೆ. ಆವಾಗ ಅದು ಪಾರ್ವೋ ವೈರಲ್ ಡೈರಿಯಾ ಅಟ್ಯಾಕ್ ಆಗಿದೆ ಅಂತ ನಮ್ಗೆ ಗೊತ್ತಾಗುತ್ತೆ. It is a viral disease. So viral ಡಿಸೀಸ್ಗೆ ಪ್ರಪಂಚದಲ್ಲಿ ಯಾವುದೇ ಒಂದು ಮನುಷ್ಯರಿಗಾಗಲಿ ಪ್ರಾಣಿಗಳಿಗಾಗಲಿ ಟ್ರೀಟ್ಮೆಂಟ್ ಅಂತ ಇಲ್ಲ. We give only supportive treatment.
Okay.
So supportive treatment minimum three to five days ಕೊಡಬೇಕಾಗುತ್ತೆ. So three to five days continuous ಬರೋರು ಇರ್ತಾರೆ, ಒಬ್ಬೊಬ್ಬರಿಗೆ ಬರ್ಲಿಕ್ಕಾಗಲ್ಲ ಅನಾನುಕೂಲದಿಂದ ಒಂದು ದಿವಸ ಎರಡು ದಿವಸ ಗ್ಯಾಪ್ ಆಗಿಬಿಟ್ರು ಅದು ಬದುಕೋದು ಕಷ್ಟ. ಸೊ ಕಂಟಿನ್ಯೂಸ್ ಟ್ರೀಟ್ಮೆಂಟ್ ಕೊಟ್ಟಾಗ ನಮ್ಮ ಟ್ರೀಟ್ಮೆಂಟಲ್ಲಿ almost seventy percent dogs survive ಆಗುತ್ತೆ. ಒಂದು twenty twenty five percent dogs death ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ಪಾರೋವೈರಲ್ ಡೈರಿಯದ ಕೇಸು. ಹಾಗೆ ಕೆನೈನ್ ಡಿಸ್ಟೆಂಪರ್ ಅಂತ ಒಂದು ಕೇಸ್ ಇದೆ. ಇದರಲ್ಲಿ ಏನಂತ ಹೇಳಿದ್ರೆ ನರ್ವಸ್ ಸಿಂಪ್ಟಮ್ಸು. ಸೊ ಇದು ಕೈ ಕಾಲುಗಳೆಲ್ಲ ಹೀಗೆ ಅಲ್ಲಾಡೋದು, ಶೇಕ್ ಆಗೋದು, ಈ ಥರ ಆಗುತ್ತೆ. ಸೊ ಇದಕ್ಕೂ ಟ್ರೀಟ್ಮೆಂಟ್ ಇಲ್ಲ. ಸೊ ಜನರು ಸಾಮಾನ್ಯವಾಗಿ ಊಟ ಬಿಟ್ಟು ಯಾವಾಗ ನಾಯಿ ಸಪ್ಪೆ ಇದೆ, ಊಟ ಬಿಟ್ಟಿದೆ ಅಂತ ಹೇಳ್ತಾರೆ, ಆವಾಗ ಬರ್ತಾರೆ ನಮ್ಮ ಹತ್ರ. ಟ್ರೀಟ್ಮೆಂಟ್ ಮಾಡಿ ಎರಡು ದಿವಸಕ್ಕೆ ಸಿಂಪ್ಟಮ್ಸ್ ತೋರಿಸ್ತದೆ. It is a nervous disease ಹೀಗೆ. ಸೊ ಇದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಡಾಗ್ಸ್ ಸಾಯ್ತದೆ, ಫಿಫ್ಟಿ ಪರ್ಸೆಂಟ್ ಡಾಗ್ಸ್ ಸರ್ವೈವ್ ಆಗ್ತದೆ. ಸರ್ವೈವ್ ಆಗಿ ಊಟ ಮಾಡ್ಲಿಕ್ಕೆ ಶುರು ಆದ್ರೂ ಅವು ಸ್ವಲ್ಪ ನರ್ವಸ್ ಸಿಂಪ್ಟಮ್ಸ್ ತೋರಿಸ್ತದೆ. ಯಾವ ಥರ ಅಂತ ಹೇಳಿದ್ರೆ ಹೀಗೆ ಅಂತ ಇರ್ತದೆ. ಇವೆಲ್ಲ ನೋಡ್ ನೋಡಿರ್ಬೋದು ಬೀದಿಗಳಲ್ಲೆಲ್ಲ ಸುಮಾರು ನಾಯಿಗೆ ತಲೆ ಹಿಂಗೆ ಅಂತ ಇರ್ತದೆ, involuntary movements. So it is incurable. ಕೆಲವು ಸಲ ಸೆಲ್ಫ್ ಲಿಮಿಟಿಂಗ್, ಅಂದರೆ ಇಮ್ಯುನಿಟಿ ಡೆವಲಪ್ ಆಗ್ತಾ ಆಗ್ತಾ ಒಂದು fifty percent seventy five percent heal ಆಗಿ ನಡೆಯೋಕ್ಕಾಗುತ್ತೆ. ಕೆಲವು ಟೋಟಲಿ ಪ್ಯಾರಾಲಿಸಿಸು ಆಗುವಂಥ ಕೇಸಸ್ಸು ಇರುತ್ತೆ. ಊಟ ಮಾಡಿದ್ರೂ ಕಾಲು ಬರಲ್ಲ, ಕೈ ಬರಲ್ಲ ಅಂತ ಇರುತ್ತೆ. ಕೆಲವು ಕುಂಟ್ಕೊಂಡು ಕುಂಟ್ಕೊಂಡು ನಡೀತಾ ಇರ್ತದೆ. ಈ ಥರ ಎಲ್ಲ ಆಗುತ್ತೆ. ಅಂದರೆ ಕೆನೈನ್ ಡಿಸ್ಟೆಂಪರು ಒಂದು ವೈರಲ್ ಡಿಸೀಸ್ ಆಗಿರೋದ್ರಿಂದ ಇದು it is impossible to cure. We can only support them to recover. Quality of life ಸ್ವಲ್ಪ ಕಡಿಮೆ ಆದ್ರೂ ಬದುಕಿರ್ತದೆ. ಸೊ ಇದೆರಡು ಡಿಸೀಸ್ ಈಗ ಜಾಸ್ತಿ ರ್ಯಾಂಪೆಂಟು ಡಾಗ್ಸಲ್ಲಿ. ಆಮೇಲೆ ಬಾಕಿ ಅನಿಮಲ್ಸಲ್ಲಿ ಇದು ನಮಗೆ ವೈರಲ್ ಡಿಸೀಸ್ ಯಾಕೆ ತುಂಬ ಔಟ್ಬ್ರೇಕ್ ಆಗ್ತಾ ಇದೆ ಅಂತ ನಮ್ಮ ಒಂದು ನನ್ನ ಪರ್ಸನಲ್ ಒಪಿನಿಯನ್ ಅಂತ ಹೇಳಿದ್ರೆ, basically due to atmosphere change. ಈಗ ಗ್ಲೋಬಲ್ ವಾರ್ಮಿಂಗ್ ಅಂತ ನಾವು ಏನು ಹೇಳ್ತಾ ಇದ್ವಿ, ಈಗ ಕೊಡಗಿನಲ್ಲೇ ನೀವು ತೊಗೊಂಡ್ರೆ ಫೆಬ್ರವರಿ ತಿಂಗಳಲ್ಲಿ ಜನವರಿಯಲ್ಲೇ ನಾವು ಫ್ಯಾನ್ ಹಾಕೋಕ್ಕೆ ಶುರು ಮಾಡಿಬಿಟ್ಟಿದ್ವಿ. ಫೆಬ್ರವರಿಲಿ already temperature thirty three thirty four ತಲುಪಿಬಿಟ್ಟಿದೆ. So thirty three thirty four ತಲುಪಿದಾಗ ನಮಗೆ ಹೇಗೆ ಸೆಕೆ ಆಗುತ್ತೋ ಹಾಗೆ ಎನಿಮಲ್ಸ್ಗೂ they are under heat stress. So any stress is a very inducing factor for viral disease. ಈಗ ನಮ್ಮ ಅಟ್ಮಾಸ್ಫಿಯರಲ್ಲೇ ವೈರಸ್ ಇರುತ್ತೆ. ಸೊ ಜನ ಏನು ತಿಳ್ಕೊಳ್ತಾರೆ ಅಂದರೆ, ಯಾವಾಗ ಡಿಸೀಸ್ ಅಟ್ಯಾಕ್ ಆಯಿತು, ನಾಯಿಗಳಿಗೆ ಕಾಯಿಲೆ ಬಂತು ಅಂದರೆ, ಓ ಡಾಕ್ಟರ್ಗಳು ಸರಿಯಾಗಿ ನೋಡ್ತಾ ಇಲ್ಲ. This is a false notion. ಯಾವಾಗ ಈ ಗ್ಲೋಬಲ್ ವಾರ್ಮಿಂಗಿಂದ ಅಟ್ಮಾಸ್ಫಿಯರ್ ಹೀಟ್ ಜಾಸ್ತಿ ಆಯಿತು, ನಾಯಿಗಳಿಗೆ ಸ್ಟ್ರೆಸ್ ಆಗುತ್ತೆ. ಈಗ ನಮಗೂ ನಿಮಗೂ ಹೇಗೆ ಸ್ಟ್ರೆಸ್ ಆಗುತ್ತೋ, ನಾವು ಫ್ಯಾನಲ್ಲೋ ಎ ಸಿಯಲ್ಲೋ, ಮಡಿಕೇರಿಯಲ್ಲಿ ಎ ಸಿ ಇರಲೇ ಇಲ್ಲ, ಈಗ ಎಲ್ಲರೂ ಎ ಸಿ ರೂಮಲ್ಲಿ ಮಲಗುವಂಥ ಸಿಚುವೇಶನ್ ಇದೆ. ಸೊ ನಾಯಿಗಳಿಗೆ ಅದರ ಫೆಸಿಲಿಟಿ ಇರಲ್ಲ, ಸ್ಪೆಷಲಿ ಸ್ಟ್ರೀಟ್ ಡಾಗ್ಸ್. ಸೊ ಆವಾಗ ಏನಾಗುತ್ತೆ, ಯಾವುದೇ ವೈರಲ್ ಡಿಸೀಸು ಬೇಗ ಅಟ್ಯಾಕ್ ಆಗುತ್ತೆ, ಅವು ಇಮ್ಯುನಿಟಿ ಕಮ್ಮಿ ಆಗಿಬಿಡುತ್ತೆ. ಸೊ ಇದರಿಂದ ಏನಾಗ್ತಾ ಇದೆ, ವೈರಲ್ ಡಿಸೀಸಸ್ಸು ಜಾಸ್ತಿ ಈಗ ಡಾಗ್ಸಲ್ಲಿ ಕಾಣಿಸ್ಕೊಳ್ತದೆ. ಪಾರೋ ವೈರಲ್ ಡೈರಿಯಾ ಮತ್ತು ಕೆನೈನ್ ಡಿಸ್ಟೆಂಪರ್ ಇದರಲ್ಲಿ ಈಗ ಮ್ಯಾಕ್ಸಿಮಮ್. ಸ್ವಲ್ಪ ಮಳೆ ಬಿದ್ದು ಸ್ವಲ್ಪ ಅಟ್ಮಾಸ್ಫಿಯರ್ ಕೂಲ್ ಆದಾಗ ಸ್ವಲ್ಪ ಡಿಸೀಸ್ ಔಟ್ಬ್ರೇಕ್ಸು ಕಮ್ಮಿ ಆಗುತ್ತೆ. ಈಗ ನೀವು ಹೇಳಿದಾಗೆ ಈಗ ಡಿಸೀಸು ವ್ಯಾಕ್ಸಿನೇಷನ್ ಫೇಲ್ಯೂರಿಂದನೂ ಬರುತ್ತೆ, ಅಂದರೆ ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ಳೋದಿರೋದ್ರಿಂದ ಬರುತ್ತೆ. ಆದರೆ ಕೆಲವು ಕಡೆ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನಾಯಿಗಳೇ ಯಾವುದೇ ನಾಯಿಗಳು ಇಲ್ಲದಿದ್ರೂ ಬೇರೆ ಕ ಊರಿಂದ ಯಾವುದಾದ್ರು ಒಂದು ನಾಯಿಗಳು ಬಂದರೆ, ಅಥವಾ ಸೇ ಈಗ ನಮ್ಮ ಕೊಡಗಿನಲ್ಲಿ ಮೊದಲು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೆನೈನ್ ಡಿಸ್ಟೆಂಪರ್ ಅಂತ ಪಾರೋ ಇರಲೇ ಇಲ್ವೇನೋ, ಭಾಳ ಕಮ್ಮಿ ಇತ್ತು. ಈಗ ನಾಯಿಗಳನ್ನ ಹಿಡ್ಕೊಂಡು ಟೂರಿಸ್ಟು ಬರ್ತಾರೆ, ಡಾಗ್ ಶೋ ಮಾಡ್ತಾರೆ, ತುಂಬ ಜನ ಟ್ರಿಪ್ ಬರೋರೆಲ್ಲ ನಾ ಡಾಗ್ಸ್ ಹಿಡ್ಕೊಂಡು ಬರ್ತಾರೆ. ಸೊ ಇವುಗಳೆಲ್ಲ ಕೆಲವು ಸಲ ಕ್ಯಾರಿಯರ್ ಸ್ಟೇಜಸ್ಸಲ್ಲಿ ಇರ್ತದೆ. ಅಂದರೆ ಡಿಸೀಸ್ ಔಟ್ಬ್ರೇಕ್ ಆಗಿ ಟ್ರೀಟ್ಮೆಂಟ್ ಆಗಿ ವಾಸಿಯಾಗಿರುವಂಥವು, they will be shedding virus. So treatment ಆಗಿ ವಾಸಿಯಾಗಿದ್ರು ಅವು ಬಂದು ಇಲ್ಲಿ ಟೂ ತ್ರೀ ಡೇಸ್ ಹಾಲ್ಟ್ ಆಗಿದೆ, ಆ ಸುತ್ತಮುತ್ತ ಪರಿಸರಕ್ಕೆಲ್ಲ ವೈರಸ್ ಸ್ಪ್ರೆಡ್ ಆಗುತ್ತೆ. ಆ ವೈರಸ್ ಸ್ಪ್ರೆಡ್ ಆದಾಗ ಏನಾಗುತ್ತೆ, ಅದ್ರ ಅಲ್ಲಿ ವ್ಯಾಕ್ಸಿನೇಷನ್ ಮಾಡಿಸದಿರುವಂಥ ನಾಯಿಗಳು ಸುಮಾರು ಜನ ನನ್ನಲ್ಲಿ ಕೊಡಗಿನಲ್ಲಿ ಕೇಳ್ತಾರೆ, ನಾವು ಮೊದಲೆಲ್ಲ ವ್ಯಾಕ್ಸಿನೇ ಮಾಡ್ತಾ ಇರಲಿಲ್ಲ, ನಮ್ಮ ನಾಯಿಗಳೆಲ್ಲ ಚೆನ್ನಾಗಿತ್ತು, ಈಗ ಯಾಕೆ ವ್ಯಾಕ್ಸಿನ್ ಮಾಡಲಿಲ್ಲ ಅಂದರೆ ಈ ಕಾಯಿಲೆಗಳು ಬಂದ್ಬಿಡುತ್ತೆ ಅಂತ. So this is the reason. ಯಾಕಂತ ಹೇಳಿದ್ರೆ ತುಂಬ ವೈರಲ್ ಲೋಡ್ ಜಾಸ್ತಿ ಆಗ್ತಾ ಇದೆ. ಈಗ ಹೇಗೆ ನೀವು ಕೊರೋನಾ ಟೈಮಲ್ಲಿ ಲಾಕ್ಡೌನ್ ಮಾಡಿ ವೈರಲ್ ಲೋಡ್ನ ಕಮ್ಮಿ ಮಾಡಬೇಕು ಅಂತ ನಮ್ಮ ಪ್ರಧಾನಮಂತ್ರಿಯವರು ಲಾಕ್ಡೌನ್ ಮಾಡಿದ್ರು, this is the basic concept. ನಾವು ಲಾಕ್ಡೌನ್ ಮಾಡ್ಲಿಕ್ಕಾಗಲ್ಲ, ನಾಯಿಗಳ ಮೂವ್ಮೆಂಟ್ ರಿಸ್ಟ್ರಿಕ್ಟ್ ಮಾಡ್ಲಿಕ್ಕಾಗಲ್ಲ. ಸೊ ಎಲ್ಲಿ ಡಿಸೀಸ್ ಜಾಸ್ತಿ ಇರುತ್ತೋ ಆ ಏರಿಯಾದಿಂದ ಇನ್ನೊಂದು ಏರಿಯಾಗೆ ನಾಯಿಗಳು ಮೂವ್ಮೆಂಟ್ ಆದಾಗ ಖಂಡಿತ ಆ ಏರಿಯಾದಲ್ಲಿ ವೈರಲ್ ಲೋಡ್ ಜಾಸ್ತಿ ಆಗುತ್ತೆ. ವೈರಲ್ ಲೋಡ್ ಜಾಸ್ತಿ ಆದಾಗ ಏನಾಗುತ್ತೆ, ಈ ಥರ ಹೀಟ್ ಸ್ಟ್ರೆಸ್ಸು ಮತ್ತು ಈ ಥರ ವ್ಯಾಕ್ಸಿನೇಷನ್ ಫೇಲ್ಯೂರ್ ಇದ್ದ ಕಡೆ ವೈರಲ್ ಡಿಸೀಸ್ ಔಟ್ಬ್ರೇಕ್ ಜಾಸ್ತಿ.
ಕ್ಯಾನೈನ್ ಡಿಸ್ಟೆಂಪರ್, ಕ್ಯಾನೈನ್ ಪಾರ್ವೋವೈರಸ್ ಮತ್ತಿತರ ಸಾಮಾನ್ಯ ಕಾಯಿಲೆಯಿಂದಾಗಿ ಮಡಿಕೇರಿಯಲ್ಲಿರುವ ಜಿಲ್ಲಾ ಪಶು ವೈದ್ಯಕೀಯ ಪಾಲಿಕ್ಲಿನಿಕ್ಕಿಗೆ ದಿನಂಪ್ರತಿ ಇಪ್ಪತ್ತರಿಂದ ಇಪ್ಪತ್ತೈದು ನಾಯಿಗಳನ್ನು ಮಾಲೀಕರು ಕರೆತರುತ್ತಾರೆ. ವೈರಲ್ ಸೋಂಕು ವಾಸಿಯಾಗಲು ಪರಿಣಾಮಕಾರಿ ಔಷಧಿ ಇಲ್ಲದಿದ್ದರೂ ರೋಗದ ತೀವ್ರತೆಯನ್ನು ಕಡಿಮೆ ಮಾಡಬಹುದಷ್ಟೇ. ವೈದ್ಯರ ಚಿಕಿತ್ಸೆ ಮತ್ತು ನಾಯಿಯ ರೋಗ ನಿರೋಧಕ ಶಕ್ತಿಯಿಂದಷ್ಟೇ ರೋಗ ಗುಣವಾಗಬಹುದು. ಕೆಲವು ನಾಯಿಗಳು ಸಾಯಬಹುದು ಎನ್ನುತ್ತಾರೆ ವೈದ್ಯರು.
ನಮಗೆ ತಿಂಗಳಿಗೆ ಅವರೇಜು ಒಂದು ದಿವಸಕ್ಕೆ ನಮಗೆ ಇಪ್ಪತ್ತೈದರಿಂದ ಮೂವತ್ತು ಮೂವತ್ತೈದು ಕೇಸ್ ಬರುತ್ತೆ ಪರ್ ಡೇ. ಅದರಲ್ಲೊಂದು ಹತ್ತು ಹದಿನೈದು ಇಪ್ಪತ್ತು ಕೇಸ್ ಆಲ್ಮೋಸ್ಟ್ ಈಗ ವೈರಲ್ ಡಯರಿಯಾ ಕೇಸ್ಗಳು ಮತ್ತು ಕ್ಯಾನೈನ್ ಡಿಸ್ಟೆಂಪರ್ ಕೇಸ್ಗಳೇ ಬರ್ತಾ ಇದೆ ಇತ್ತೀಚೆಗೆ. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಒಂದು ಐದು ಆರು ಏಳು ಇರೋದು, ಇತ್ತೀಚೆಗೆ ಜಾಸ್ತಿ. ಇವತ್ತೆಲ್ಲ ಬೆಳಗ್ಗಿಂದ ಒಂದು ಐದಾರು ಕೇಸ್ ಬರೀ ಪಾರ್ವೋವೈರಲ್ ಡಯರಿಯಾ ಕೇಸ್ಗಳೇ ಇತ್ತು, ನಿನ್ನೆನೂ ಇತ್ತು. ಅಂದರೆ ಈ ಲಾಸ್ಟ್ ಒಂದು ಒನ್ ಮಂತಿಂದ ಸ್ವಲ್ಪ ಪಾರ್ವೋವೈರಲ್ ಕೇಸ್ ಜಾಸ್ತಿ ಜಾಸ್ತಿ ಆಗುತ್ತೆ. ಅವು ಕ್ರಮೇಣ ಟ್ರೀಟ್ಮೆಂಟ್ ಮಾಡ್ತಾ ಮಾಡ್ತಾ ಸ್ವಲ್ಪ ಕಂಟ್ರೋಲಿಗೆ ಬಂದಾಗ ಹಾಗೆ ಕೇಸ್ಗಳು ಕಮ್ಮಿ.
ತಕ್ಷಣ ಕರ್ಕೊಂಡು ಬರಬೇಕಾ ಅಥವಾ ಮನೇಲಿ?
ತಕ್ಷಣ ಕರ್ಕೊಂಬರ್ಬೇಕು ಖಂಡಿತ. ಓನರ್ಸ್ಗಳಿಗೆ ಏನು ನಾನು ಅಡ್ವೈಸ್ ಕೊಡೋದು ಅಂತ ಹೇಳಿದ್ರೆ, ಯಾವಾಗ ಊಟ ಬಿಡ್ತು ಅದು it is a early warning. ನಮ್ಮಲ್ಲಿ ಏನು ಮಾಡ್ತೀವಿ ಅಂದರೆ ಊಟ ಬಿಟ್ಟ ತಕ್ಷಣ ಒಂದು ಎರಡು ದಿವಸ ವೆಯ್ಟ್ ಮಾಡ್ತಾರೆ, ಚಿಕನ್ನು ಅಥವಾ ಎಗ್ ಏನಾರು ಕೊಟ್ಕೊಂಡು ಮಾಡ್ಕೊಂಡು ತಿಂತದೆ ತಿಂತದೆ ಅಂತ ಹೋಪ್ಸು. ಯಾವ ನಾಯಿನೂ ಹೆಲ್ತ್ ಹಾಳಾದಾಗ ಮಾತ್ರ ಊಟ ಬಿಡುತ್ತೆ ವಿನ ಹೆಲ್ದಿಯಾಗಿದ್ದಾಗ ಊಟ ಬಿಡಲ್ಲ. ಸೊ ಊಟ ಬಿಟ್ಟ ತಕ್ಷಣ ಬಂದರೆ ನಾವಿಲ್ಲಿ ಡಯಾಗ್ನೋಸ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ, ಟ್ರೀಟ್ಮೆಂಟ್ ಬೇಗ ರೆಸ್ಪಾಂಡ್ ಆಗುತ್ತೆ. ಒಂದು ಮೂರ್ನಾಲ್ಕು ದಿವಸ ಡೈರಿ ಆಗಿ ಬಂದಿರೋ ನಾಯಿಗಳು ಉಳಿಯಲ್ಲ. ಯಾಕಂತ ಹೇಳಿದ್ರೆ ಒಂದ್ಸಲ ಬ್ಲಡ್ ಹೋಗ್ಲಿಕ್ಕೆ ಶುರು ಆಗ್ಬಿಟ್ರೆ ಡೈರಿಯಾದಲ್ಲಿ ಅವು ಉಳ್ಸೋದು ಭಾಳ ಕಷ್ಟ.
ಇತ್ತೀಚಿನ ದಿನಗಳಲ್ಲಿ ನಾಯಿಗಳ ಆರೈಕೆ ಮತ್ತು ಅವುಗಳ ಯೋಗಕ್ಷೇಮದ ಬಗ್ಗೆ ಹೆಚ್ಚಿನವರಿಗೆ ಕಾಳಜಿ ಇದ್ದರೂ ಕಾಲ ಕಾಲಕ್ಕೆ ಲಸಿಕೆ ನೀಡದಿರುವುದೇ ರೋಗ ಉಲ್ಬಣಕ್ಕೆ ಕಾರಣವಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ನಿಮ್ಮ ಇಂಜೆಕ್ಷನ್ ಚಾರ್ಟ್ ಕರಾರುವಕ್ಕಾಗಿದ್ದರೆ ಮಾತ್ರ ಮುದ್ದು ನಾಯಿಗಳೊಂದಿಗೆ ನೀವು ನೆಮ್ಮದಿಯಿಂದ ಇರಬಹುದು.